ವಿರಾಮದ ನಂತರ ನ್ಯೂಸ್ ಅಟ್ 4ಗೆ ಸ್ವಾಗತ. ಸದನ ನಡೆಯುವಾಗ ಕುಮಾರಸ್ವಾಮಿ ಪೇನ್‌ಡ್ರೈವ್ ಇದೆ ಅಂತ ತೋರಿಸಿದ್ದು ಇದೇ ಪೆನ್‌ಡ್ರೈವ್. ಕುಮಾರಸ್ವಾಮಿ ತೋರಿಸಿದ ಪೆನ್‌ಡ್ರೈವ್ ಪ್ರಜ್ವಲ್ ರೇವಣ್ಣದ್ದೇ ಇರಬೇಕು, ಅವರ ಸಂಬಂಧ ಸರಿಯಿಲ್ಲ, ಹಾಗಾಗಿ ಇವರೇ ಬಿಟ್ಟಿರಬೇಕು ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಬಾಂಬ್ ಸಿಡಿಸಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಪೆನ್‌ಡ್ರೈವ್ ತನಿಖೆ ಮಾಡುತ್ತಿದ್ದೇವೆ, ಯಾರನ್ನೂ ಬಿಡೋದಿಲ್ಲ. ನಿಮ್ಮ ಮಗ ಪ್ರಜ್ವಲ್ ರೇವಣ್ಣ ದಾರಿ ತಪ್ಪಿ ಹೋಗಿದ್ದಾನೆ, ನಮ್ಮ ಹೆಣ್ಣು ಮಕ್ಕಳು ದಾರಿ ತಪ್ಪಿ ಹೋಗಿಲ್ಲ, ಪ್ರಜ್ವಲ್ ರೇವಣ್ಣನನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಎಂದರು.
ಇಂಟ್ರೆಸ್ಟ್ ಈಗ ಪೆನ್ಡ್ರೈವ್ ಸುದ್ದಿಯಪ್ಪ. ಯಾವ TV ಹಾಕಿದ್ರು ಪೆನ್ಡ್ರೈವ್, ಈಗ TV ಹಾಕಿದ್ರು ಪೆನ್ಡ್ರೈವ್. ಪ್ರಜ್ವಲನ ಹೆಸರು ರಾಷ್ಟ್ರವ್ಯಾಪ್ತಿ ಹೋಗ್ಬಿಟ್ಟೈತಪ್ಪ. ಒಬ್ಬ ಪಾಪಿ ಹೆಸರು, ವಿಷಯನೂ ಹೋಗಿದೆ, ಹೆಸರು ಹೋಗೈತಪ್ಪ. ಅದು ಯಾಕೆ ಹೋಗಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಇದೇ ಕುಮಾರಸ್ವಾಮಿಯವರು ವಿಧಾನಸಭಾ ನಡಿಬೇಕಾದ ಸಂದರ್ಭದಲ್ಲಿ ಅವ್ರು ಹೊರಗಡೆ ಬಂದು ಹೇಳ್ತಾರೆ, ನನ್ನ ಹತ್ರ ಒಂದು ಪೆನ್ಡ್ರೈವ್ ಇದೆ ನೋಡಿ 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 ಅಂತ ಎತ್ತೆತ್ತು ತೋರಿಸ್ತಾರೆ. ಗೊತ್ತಿದೆ ನಿಮಗೆ? ಇದೇ ಪೆನ್ಡ್ರೈನ ಒಂದ್ಸರಿ ಎತ್ತೆತ್ತು ತೋರಿಸ್ತಾರೆ. ಈಗ ಹೇಳ್ತಾರೆ ಪೆನ್ಡ್ರೈವ್ ಯಾರ್ಯಾರು ಮಾಡಿದಾರೆ ಅವ್ರ ಮೇಲೆಲ್ಲ ಕೇಸ್ ಹಾಕ್ರಿ ಅಂತಾರೆ. ಹುಡುಗಾಟಿಕೆ ಆಡ್ತೀರ ನೀವು? ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆದವ್ರೆ ನೀವು, ನೀವೇ ತಾನೇ ಪೆನ್ಡ್ರೈವ್ ತೋರಿಸಿದ್ದು, ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ಅಂತ. ನನಗೆ ಡೌಟ್ ಏನು ಗೊತ್ತಾ, ಆ ಪೆನ್ಡ್ರೈನೇ ಪ್ರಜ್ವಲ್ ರೇವಣ್ಣದಂತ ನನಗೇನು ಡೌಟ್ ಆಗಿದೆ ಈಗ. ಆ ಪೆನ್ಡ್ರೈವ್ ಬಹುಶಃ ಪ್ರಜ್ವಲ್ ರೇವಣ್ಣದೇ ಇರಬೇಕಂತ ನನ್ನ ಲೆಕ್ಕ. ಆವಾಗ ತೋರಿಸಿ ಸುಮ್ಮನೆ ಹಿಂಗೆ ತೋರಿಸಿ ಆಮೇಲೆ ಅವರೇ ಬಿಟ್ರಂತ ನನಗೇನು ಡೌಟ್ ಆಗಿದೆ. ಯಾಕೆ ಅವರೇ ಅವರಿಗೆ ಸಂಬಂಧ ಸರಿ ಇಲ್ಲ ನನ್ನ ಲೆಕ್ಕದಲ್ಲಿ. ಇದರಿಂದಲೇ ಹಿಂಗಾಗಿದೆ ಅಂತ ನನಗೇನು. ಇವ್ರು ಮಾಡ್ಬೋದು, ಇವರು ಪೆನ್ಡ್ರೈವ್ ಹಿಂಗೆ ಎತ್ತೆತ್ತು ತೋರಿಸಿ ಪಬ್ಲಿಕ್ಕಿಗೆ ತೋರಿಸ್ಬೋದು. ಬೇರೆಯವ್ರು ಹೇಳಿದರೆ ಇವತ್ತು ಇಲ್ಲ ಕಾಂಗ್ರೆಸ್ನವ್ರು ಮಾಡಿಬಿಟ್ಟಿದ್ದಾರೆ, ಬೇರೆಯವ್ರು ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತೀರಿ. ಇವೆಲ್ಲ ನಿಲ್ಲಿಸ್ಬೇಕು ನೀವೆಲ್ಲ. ಕಾಂಗ್ರೆಸ್ನ ನಮಗೇನು ಒಳ್ಳೆ ಕತೆ ಅಲ್ಲ, ಪೆನ್ಡ್ರೈವ್ ಹಂಚಿದಾರೆ ಯಾರು ಅವ್ರ ಮೇಲೆ ತನಿಖೆ ಆಗುತ್ತೆ, SIT ತನಿಖೆ ನಡೀತದೆ, ನಾವು ಬಿಡ್ತೀವಾ? ಇದೇ HDK ಅವ್ರು ಹೇಳಿಲ್ವಾ, ನಮ್ಮ ಗ್ಯಾರಂಟಿ ಕಾರ್ಡ್ ಕೊಟ್ಟಂಥ ಹೆಣ್ಣು ಮಕ್ಕಳು ದಾರಿ ತಪ್ಪಿ ಹೋಗ್ಯಾರಂತ ಹೇಳಿದ್ದೀರಲ್ವನ್ರಿ? ಇದೇ HDK Kumaraswamy ಅವರೇ, ನಮ್ಮ ಗ್ಯಾರಂಟಿ ಕಾರ್ಡಿಂದ ಹೆಣ್ಣು ಮಕ್ಕಳು ದಾರಿ ತಪ್ಪಿ ಹೋಗಿ ಅಂತ ಇವರೇ ಅಲ್ವಾ? ಈಗ ಯಾರು ದಾರಿ ತಪ್ಪಿದ್ದು ಕುಮಾರಸ್ವಾಮಿ ಅವರೇ? ನಿಮ್ಮ ಮಗ ಪ್ರಜ್ವಲ್ ರೇವಣ್ಣ ದಾರಿ ತಪ್ಪಿ ಹೋಗೇನೆ. ನಮ್ಮ ಹೆಣ್ಣು ಮಕ್ಕಳು ಯಾರು ದಾರಿ ತಪ್ಪಿ ಹೋಗಿಲ್ಲ. ನಿಮ್ಮ ಮಗ ಪ್ರಜ್ವಲ್ ರೇವಣ್ಣ ದಾರಿ ತಪ್ಪಿ ಹೋಗಿದ್ದಾನೆ, ನಾವು ಹೋಗಿಲ್ಲ, ನಮ್ಮ ಹೆಣ್ಮಕ್ಳು ಯಾರು ಹೋದಾರಲ್ಲ. ಈಗಾದರೆ ಗೊತ್ತಾಯ್ತಾ ನಿಮಗೆ? ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು. ಇಷ್ಟು ಕೆಟ್ಟ ರೀತಿಯಲ್ಲಿ ಇವತ್ತು ರಾಜಕಾರಣ ನಡೀತಾ ಇದೆ ಗುರು. ಇವತ್ತು ಯಾಕೆ ಬಂದು ಅವನು ಅರೆಸ್ಟ್ ಮಾಡಬಾರ್ದು ಪ್ರಜ್ವಲ್ ರೇವಣ್ಣನ? ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕು. ಇಂಥವರೆಲ್ಲ ಪಾಪಿಗಳನ್ನ ಕಳಿಸ್ಬೇಕು ಜೈಲಿಗೆ. ಇವತ್ತು ಕುಮಾರಸ್ವಾಮಿ ಅವ್ರ ಕಡೆ ಇರ್ಬೋದು, HD ದೇವೇಗೌಡರ ಕಡೆ ಇರ್ಬೋದು, ಅಥವಾ ಬೇರೆ ಯಾರ ಕಡೆನೂ ಇರ್ಬೋದು.
ಯಾರ್ಯಾರನ್ನ ಸಣ್ಣ ಸಣ್ಣವ್ರನ್ನೆಲ್ಲ ಒದ್ದು ಒಳ ಹಾಕ್ತಾರಪ್ಪ, ಇವ್ರನ್ನೂ ಹಾಕಬೇಕು. ಯಾಕೆ ಬಿಡೋಕೆ ಯಾಕೆ ಇದೆ? ಅದ್ರಲ್ಲಿ ಏನಿದೆ? ಇದ್ರಲ್ಲಿ ಕಾಂಗ್ರೆಸ್ಸಿನ ಪಾತ್ರ ಏನಿದೆ? ಯಾರೋ ನೇಯ ಹೆಣ್ಣುಮಕ್ಕಳು ತೀರ್ಕೊಂಡ್ರೆ, ಯಾರೋ ಮುಸ್ಲಿಮನ್ ಒಬ್ಬ ಕೊಲೆ ಮಾಡಿದರೆ ಅದು ಕಾಂಗ್ರೆಸ್ನವರೇ ಮಾಡಿದ್ರು ಅಂತ ಹೇಳೋದು ಇವರೆಲ್ಲ BJPಯವರು. ನಾವು ಕೊಲೆ ಬಿಡಿ ಅಂತ ಹೇಳಿದ್ವಾ? ನಾನು ಹೇಳಿದ್ದೇನೆ ಅವ್ರಿಗೆ, ಯಾವನೇ ಕೊಲೆ ಮಾಡಲಿ, ಹಿಂದೂ ಮುಸ್ಲಿಂ ಯಾರೇ ಕೊಲೆ ಮಾಡಿದ್ರೆ ಅವನಿಗೆ ಹಾಕಿ ಏನು ಕಾನೂನು ಹಾಕಿ ಒದ್ದು ಒಳ ಹಾಕ್ರಪ್ಪ ಅಂತ ಹೇಳಿದ್ರೆ ಅದನ್ನೇ ಮಾಡ್ಬೇಕು ನಾವು. ಯಾವುದೇ ಕೊಲೆ ಮಾಡಿದ್ರು, ಯಾವಾಗ ಹರ್ಷನ್ ಕೊಲೆ ಕೇಸ್ ಇವ್ರು ಮಾಡಲಿಲ್ವಾ? ಇವ್ರ ಕಾಲದಲ್ಲಿ ಆಗಿಲ್ವಾ? ನೆಟ್ಟಾರ್ ಕೊಲೆ ಕೇಸು ಇವ್ರ ಕಾಲದಲ್ಲಿ ಆಗಿಲ್ವಾ? ಅವಾಗೆಲ್ಲ ಇವ್ರ ಸರ್ಕಾರ ಕಣ್ಮುಚ್ಚಿ ಕೂತಿಲ್ವಾ ನೀವು? ಅವಾಗ ಎಲ್ಲಿ ಹೋಗಿದ್ರಿ ನೀವು? ನೇಯ ಕೊಲೆಗೆ ಮಾತ್ರ ಬಿಂಬಿಸ್ತೀರಲ್ಲ, ನಮ್ಮ ಸರ್ಕಾರದಲ್ಲಿ ಆಯಿತು ಅಂತೀರಿ. ಹಾಗಾದರೆ ಇಲ್ಲೇ ಮುಸ್ಲಿಂ ಒಬ್ಬ ಯುವಕ ಹರ್ಷನ್ ಕೊಲೆ ಮಾಡಿದ್ನಲ್ಲ, ಅವಾಗೇನು ದನ ಕಾಯ್ತಿದ್ರ? ಎಮ್ಮೆ ಮೇಯಿಸ್ತಿದ್ರ? ನೆಟ್ಟಾರ್ ಕೊಲೆ ಆಯ್ತಲ್ಲ, ಅವಾಗೇನು ಮಾಡ್ತಿದ್ರಿ ನೀವು? ಅವಾಗ ನಿಮ್ಮ ಸರ್ಕಾರದಲ್ಲಿ ಆಗಿಲ್ವಾ? ಆಗಿದೆ. ಅದನ್ನು ಹೇಳಲ್ಲ ಇವತ್ತು ಆರ್ ಅಶೋಕ್ ಅವರಲ್ಲ. ಒಂದು ಕೇಸನ್ನು ಅದನ್ನು ಒಬ್ರು ಯಾರೋ ಮಾಡಿದ ತಕ್ಷಣ ಇದು ಕಾಂಗ್ರೆಸ್ನವ್ರು ಮಾಡಿಸಿದ್ರು, ಕಾಂಗ್ರೆಸ್ನವ್ರ ವಿಫಲತೆ ಅಂತ ಹೇಳ್ತೀರಿ ಅಲ್ವಾ? ಯಾವ ವಿಫಲತೆ ಇಲ್ಲ. ರಾಜ್ಯದಲ್ಲಿ ನಮ್ಮ ಸರ್ಕಾರ ಗಟ್ಟಿ ಇದೆ. ಈ ರಾಜ್ಯದಲ್ಲಿ 5 ವರ್ಷ ಅಧಿಕಾರ ನಾವು ಮಾಡೇ ಮಾಡ್ತೀವಿ. ನಿಮಗೆ ತಾಕತ್ತು ದಮ್ಮಿದ್ರೆ ಸರ್ಕಾರ ಇಳಿಸೋಕ್ಕಾಗತ್ತಾ ಬರ್ರಿ, ನಾವು ಚಾಲೆಂಜ್ ಮಾಡ್ತೀವಿ, ನಾವು MLA ಆಗಿ ಚಾಲೆಂಜ್ ಮಾಡ್ತೀವಿ. ನಿಮ್ಮ ದುಡ್ಡು, ಅಡವಿ ದುಡ್ಡು ಎಷ್ಟಿದೆ ತಗೊಬರ್ರಿ, ನಾವು ಚಾಲೆಂಜ್ ಮಾಡ್ತೀವಿ, ನೋಡೋಣ ಅದು ಯಾವ ಥರ ಬರ್ತೀರಿ ನಾವು ನೋಡ್ತೀವಿ. ಶಿಂದೆ ಕರ್ಕೊಬತ್ತೀರೋ, ಅದ್ಯಾರೋ ಮಹಾರಾಷ್ಟ್ರ ಮುಖ್ಯಮಂತ್ರಿ ಕರ್ಕೊಬತ್ತೀರೋ, HD Kumaraswamy ಬರ್ತೀರೋ, ವಿಜಯೇಂದ್ರ ಬರ್ತೀರೋ, yadiyurappa ನವ್ರು ಬರ್ತೀನಿ, ಬರ್ತಾರೆ ಬನ್ನಿ. ನಮ್ಮ ಸರ್ಕಾರ ಗಟ್ಟಿ ಇದೆ, ನಮ್ಮ ಮುಖ್ಯಮಂತ್ರಿ ಗಟ್ಟಿ ಇದ್ದಾರೆ, ನಮ್ಮ ಉಪಮುಖ್ಯಮಂತ್ರಿ ಗಟ್ಟಿ ಇದ್ದಾರೆ. ಈ ಸರ್ಕಾರವನ್ನು ಏನೋ ಮಾಡ್ಕೊಳ್ಳೋ ಎಮ್ಮೆ ಮೇಯಿಸ್ತಿದ್ರಾ? ನೆಟ್ಟಾರ್ ಕೊಲೆ ಆಯ್ತಲ್ಲ, ಅವಾಗ ಏನು ಮಾಡ್ತಿದ್ರಿ ನೀವು? ಅವಾಗ ನಿಮ್ಮ ಸರ್ಕಾರದಲ್ಲಿ ಆಗಿಲ್ವಾ? ಆಗಿದೆ. ಅದನ್ನು ಹೇಳ.